ಹಾಯ್ ಎಲ್ಲರಿಗೂ ನಮಸ್ಕಾರ, voice of karnataka ಚಾನಲ್ಗೆ ಸ್ವಾಗತ. ನಾನು ರೋಷನ್ ಸಾಗರ್. ನಿಜಕ್ಕೂ ಈ ಸಲದ ಮಾರ್ಚ್ ತಿಂಗಳು ಯಾರಿಗೆಲ್ಲ ಪ್ರಿಯವೋ ಗೊತ್ತಿಲ್ಲ, ಆದರೆ ದೊಡ್ಡ ಮನೆ ಅಭಿಮಾನಿಗಳಿಗಂತೂ ಈ ಸಲದ ಮಾರ್ಚ್ ಮಾತ್ರ ಪವರ್ಫುಲ್ ಪ್ಯಾಕ್ ಆಗಿದೆ. ಸಾಲು ಸಾಲು ಅಪ್ಡೇಟ್ಗಳ ಜೊತೆಗೆ ಶಿವಣ್ಣನ ಚಿತ್ರವೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಹಾಗೆ puneeth rajkumar ಅವರ ಬರ್ತ್ಡೇಗೂ ದಿನಗಣನೆ ಶುರುವಾಗಿದೆ. ಹಾಗಾಗಿ ಈ ಸಲದ ಮಾರ್ಚ್ raj kumar ಅಭಿಮಾನಿಗಳಿಗೆ special. Sandalwood power star Puneeth Rajkumar ಅವರು ಇಲ್ಲವಾಗಿ ಎರಡೂವರೆ ವರ್ಷಗಳೇ ಕಳೆದಿವೆ. ಆದರೆ ಇಂದಿಗೂ ಅವರಿಲ್ಲ ಅನ್ನುವ ಭಾವ ಯಾರಲ್ಲೂ ಕಾಡಿಲ್ಲ. ಕಾರಣ, ಇಂದಿಗೂ ಅವರು ನಟಿಸಿರುವ ಸಿನಿಮಾಗಳು, ಹಾಡುಗಳು ಎಲ್ಲರ ಮನದಲ್ಲಿದೆ. ನಿತ್ಯವೂ ಒಂದಲ್ಲ ಒಂದು ರೀತಿಯಲ್ಲಿ ಅಪ್ಪುವಿನ ಮುಖದರ್ಶನ ಆಗಿಯೇ ಆಗುತ್ತದೆ. ಇದೀಗ ಮಾರ್ಚ್ ತಿಂಗಳು ಬಂತು. ಇದೇ ಮಾರ್ಚ್ ಹದಿನೇಳಕ್ಕೆ puneeth rajkumar ಅವರ ಬರ್ತ್ಡೇ ಕೂಡ ಇದೆ. ಇದರ ಜೊತೆಗೆ puneeth rajkumar ಅವರ ಅಭಿಮಾನಿಗಳಿಗೆ ಮತ್ತೊಂದು ಬಿಗ್ ಅಪ್ಡೇಟ್ ಸಿಕ್ಕಿದೆ. ಹೌದು, ದುನಿಯಾ ಸೂರಿ ನಿರ್ದೇಶನದ ಪವರ್ ಸ್ಟಾರ್ puneeth rajkumar ಅವರು ನಾಯಕನಾಗಿ ನಟಿಸಿದ್ದ ಜಾಕಿ ಸಿನಿಮಾ ಸ್ಯಾಂಡಲ್ವುಡ್ಡಿನ ಬ್ಲಾಕ್ ಬಾಸ್ಟರ್ ಸಿನಿಮಾ. ಎರಡ್ ಸಾವಿರದ ಹತ್ತರ ಅಕ್ಟೋಬರ್ ಹದಿನಾಲ್ಕರಂದು ಈ ಸಿನಿಮಾ ಬಿಡುಗಡೆ ಆಗಿ ನೂರು ದಿನ ಪೂರೈಸಿತು. ವಿ ಹರಿಕೃಷ್ಣ ಸಂಗೀತ ಮತ್ತು ಯೋಗರಾಜ್ ಭಟ್ ಅವರ ಸಾಹಿತ್ಯದ ಹಾಡುಗಳು ಮೂಡಿ ಮಾಡಿದ್ದವು. ಈಗ ಸುದೀರ್ಘ ಹದಿನಾಲ್ಕು ವರ್ಷಗಳ ಬಳಿಕ puneeth rajkumar ಅವರ ಬರ್ತ್ಡೇಗೆ ಈ ಸಿನಿಮಾ ಮರು ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಸಿನಿಮಾ ಮಾರ್ಚ್ ಹದಿನೈದರಂದು ರಾಜ್ಯದಂತ ಚಿತ್ರವನ್ನ ಬಿಡುಗಡೆ ಮಾಡುವ ಹೊಣೆ ಹೊತ್ತಿದೆ ಕೆ ಆರ್ ಜಿ ಸ್ಟುಡಿಯೋ. ಅದೇ ರೀತಿ ಈಗಾಗಲೇ ಯುವ ಚಿತ್ರದ ಬಿಡುಗಡೆ ದಿನಾಂಕವು ಘೋಷಣೆಯಾಗಿದ್ದು, ಇದೇ ಮಾರ್ಚ್ ಇಪ್ಪತ್ತೆಂಟರಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲವೂ ಅಂದುಕೊಂಡಂತೆ ಆಗಿರ್ತಿದ್ರೆ ಡಿಸೆಂಬರ್ ಇಪ್ಪತ್ತೆರಡರಂದೇ ಯುವ ಸಿನಿಮಾ ಬಿಡುಗಡೆ ಆಗಬೇಕಿತ್ತು. ಆದರೆ ಆ ದಿನ ಸಲಾರ್ ಸಿನಿಮಾ ರಿಲೀಸ್ ಆಗಿ ಯುವ ಮಾರ್ಚ್ ಇಪ್ಪತ್ತೆಂಟಕ್ಕೆ ಶಿಫ್ಟ್ ಆಗಿತ್ತು. ಇದೀಗ ಗ್ರ್ಯಾಂಡ್ ರಿಲೀಸ್ ಯುವನನ್ನು ಕರುನಾಡ ಮಂದಿಗೆ ಪರಿಚಯಿಸಲು ಸಿದ್ಧತೆ ನಡೆಸುತ್ತಿದೆ ಹೊಂಬಾಳೆ ಫಿಲ್ಮ್ಸ್.